ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನಾಥ ಸಂಪ್ರದಾಯದಲ್ಲಿ ನಾಥ ಯೋಗಿಗಳಲ್ಲಿ ಭರ್ತೃನಾಥ್ ಅಂತ ಒಬ್ಬರು ರಾಜರಿದ್ದರು. ಭರ್ತೃನಾಥರು ಅವರಿಗೆ 700 ಪತ್ನಿಗಳು. 700 ಪತ್ನಿಗಳಲ್ಲಿ ಅವರು ಒಬ್ಬ ಪತ್ನಿಯರನ್ನು ಪ್ರೀತಿ ಮಾಡ್ತಿದ್ದರು. ಅವಳ ಹೆಸರು ಪಿಂಗಳ ಅಂತ. ಅವಳ ಪಿಂಗಳ ತುಂಬ ಇಷ್ಟಪಡೋದ ಕಾರಣದಿಂದ ತುಂಬ ಪ್ರೀತಿ ಮಾಡ್ತಾ ಇದ್ದರು ರಾಜರು. ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಅಂದರೆ, ಒಂದು ಸಾರಿ ರಾಜ್ಯಸಭೆಯಲ್ಲಿ ಸ್ವಾಮಿಗಳು ಒಂದು ಮಾವಿನ ಹಣ್ಣು ತಗೊಂಡ್ಕೊಂಡು ಬಂದು Raja Bhartrhari ಅವರು ಕೊಟ್ಟರು. ಇದನ್ನು ಆಪು ಸೇವನೆ ಮಾಡಿ, ಇದರ ಹೆಸರು ಅಮರ್ಪಲ್ ಅಂತ. ಏನಂತ? ಅಮರ್ಪಲ್ ಅಂತ. ಇದನ್ನು ಯಾರು ಸೇವನೆ ಮಾಡುತ್ತಾರೋ ಅವರಿಗೆ ಮರಣ ಇರುವುದಿಲ್ಲ ಅಂತ ಹೇಳಿ ಅವ್ರು ಕೊಡ್ತಾರೆ. ಕೊಟ್ಟಿದ ನಂತರ ರಾಜ ಭರ್ತೃನಾಥ್ ಅವ್ರು ಏನು ಮಾಡ್ತಾರೆ, ನಾವೇಕೆ ತಿನ್ನೋದು, ನಾನು ಏನು ಇಷ್ಟಪಡ್ತಾ ಇದ್ದೀನಲ್ವ, ನಮ್ಮ ಹೆಂಡತಿ ನನ್ನ ಪ್ರಿಯತಮೆ ಪಿಂಗಳಾಗಿ ಕೊಡಬೇಕು ಅಂತ ಹೇಳಿ ಅವರು ರಾಜರು ಭರ್ತೃನಾಥನವರು ಅವರು ರಾಣಿ ಪಿಂಗ್ಲ ಅವರಿಗೆ ಹಣ್ಣು ಕೊಡ್ತಾರೆ. ಮಾವಿನ ಹಣ್ಣು ತಿನ್ನೋದಕ್ಕೆ ಕೊಡ್ತಾರೆ. ನೀನು ಸೇವನೆ ಮಾಡು, ನೀನು ಅಮರ ಆಗೋಗ್ಬಿಡ್ತೀಯ, ನಿನ್ನ ನೀನು ಯಾವಾಗೂ ನಿನಗೆ ಮೃತ್ಯು ಆಗೋದಿಲ್ಲ ಅಂತ ಹೇಳಿ ಅವರು ಕೊಟ್ಬಿಡ್ತಾರೆ. ಕೊಟ್ಟಿದ್ದ ನಂತರ ತದನಂತರ ಅವರು ಪಿಂಗಳಾದವರು ಅವರು ಇನ್ಯಾರನ್ನು ಸೈನಿಕನ ಪ್ರೀತಿ ಮಾಡ್ತಾಯಿದ್ದರು. ಅವರು ಹಣ್ಣನ್ನು, ಮಾವಿನ ಹಣ್ಣನ್ನು, ಏನು ಅಮರದ ಪಲ್ಲ ಮಾವಿನ ಹಣ್ಣನ್ನು ಸೈನಿಕರು ಕೊಡ್ತಾರೆ. ಸೈನಿಕರು ಮತ್ತವರು ಬೇರೊಬ್ಬರು ವೇಶ್ಯೆ ಅವರನ್ನು ಪ್ರೀತಿ ಮಾಡ್ತಾಯಿದ್ದರು. ಸೈನಿಕರು ಅವರು ತಿನ್ನೋದಿಲ್ಲ, ವೇಶ್ಯೆ ಹಣ್ಣು ಕೊಡ್ತಾರೆ. ಓ ವೇಶ್ಯೆ, ನಾನು ತಿಂದು ಏನು ಮಾಡೋದು, ಈ ಹಣ್ಣು ತಿನ್ನುವ ಅಧಿಕಾರ ರಾಜನಿಗಿದೆ. ಯಾರಿಗಿದೆ? ರಾಜನಿಗಿದೆ ಅಂತ ಹೇಳಿ ಮತ್ತೆ Raja Bhartrhari ಅವರು ತಗೊಂಡೋಗಿ, ಭರ್ತೃಹರಿ ರಾಜರವ್ರ ಹತ್ರ ತಗೊಂಡೋಗಿ ವಾಪಸ್ ಕೊಡ್ತಾರೆ. ಸ್ವಾಮಿಗಳೇ, ನಮಗೆ ಅಮರಫಲ ಸಿಕ್ಕೈತೆ, ಮಾವಿನ ಹಣ್ಣು ಸಿಕ್ಕೈತೆ, ಇದನ್ನು ಯಾರು ತಿಂತಾರೋ ಅವರು ಅಮರ ಆಗೋಗ್ಬಿಡ್ತಾರೆ ಅಂತ ನಾವು ಕೇಳಿದ್ವಿ, ನೀವು ಸೇವನೆ ಮಾಡಿ, ನಮ್ಮ ಇಷ್ಟ, ನೀವು ಅಮರ ಆಗಬೇಕು ಅಂತ ಹೇಳ್ತಾರೆ. ರಾಜರು ಅವರು ಆಲೋಚನೆ ಮಾಡ್ತಾರೆ, ನಾವು ನಮ್ಮ ಹೆಂಡತಿ ಕೊಟ್ಟ ಅಮರ ಪಲ್ಲು ಮಾವಿನ ಹಣ್ಣು ಮತ್ತೆ ನನ್ನ ಹತ್ರ ಹೆಂಗೆ ಬಂತು ಅಂತ ಆಲೋಚನೆ ಮಾಡೋದಕ್ಕೆ ತಯಾರು ಮಾಡ್ತಾರೆ. ಹೋಗಿ ಪಿಂಗಳ ಹತ್ರ ಕೇಳ್ತಾರೆ, ನಾವು ಕೊಟ್ಟಿದ್ದ ಮಾವಿನ ಹಣ್ಣು ನೀವು ತಿಂದ್ರಾ? ಅವ್ರ ಹೆಂಡ್ತಿ ಹೇಳ್ತಾ ಇದ್ದಾರೆ, ನಾನು ತಿಂದುಬಿಟ್ಟೆ ಅಂತ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿದ ತಕ್ಷಣ ಇವ್ರು ಹೇಳ್ತಾರೆ, ಈ ನಾವು ಯಾರನ್ನು ಪ್ರೀತಿ ಮಾಡ್ತಿದ್ದಾರೋ ಅವರೇ ನಮಗೆ ಮೋಸ ಮಾಡಿದ್ರೆ ನಾವು ಇನ್ನೂ ಹೇಗಿರಬೇಕು ಅಂತ ಹೇಳಿ ತತ್ಕಾಲ ವಿರಕ್ತ ಆಗೋಗ್ಬಿಡ್ತಾರೆ. ವಿರಕ್ತ ಆಗಿ ನಾಥ ಸಂಪ್ರದಾಯ ಬರ್ತಾರೆ, ಯೋಗಿ ಆಗೋಗ್ಬಿಡ್ತಾರೆ. ಇದು ಒಂದು ಕತೆ ಐತೆ, ಇದು ಒಂದು ಕತೆ ಐತೆ. ಮತ್ತೊಂದು ಕತೆ ಹಂಗೆ ಹೇಳ್ತಾರೆ. ಇವರ ಭರ್ತೃ ಪಿಂಗಲ ಇವರ ನಡುವಿನ ಮತ್ತೊಂದು ಕತೆ ಐತೆ. ಇವರು ಭರ್ತೃ ಅವರು ಒಂದು ದಿವಸ ಕಾಡಿನಲ್ಲಿ ಬೇಟೆ ಆಡೋದಕ್ಕೆ ಹೋಗ್ತಾರೆ. ಸೈನಿಕರ ಜೊತೆಯಲ್ಲಿ, ಮಂತ್ರಿಗಳ ಜೊತೆಯಲ್ಲಿ ಹೋಗ್ತಾರೆ. ಹೋದ ಮೇಲೆ ನನ್ನ ಪ್ರಿಯತಮ ಪಿಂಗಳ ನನ್ನ ಎಷ್ಟು ಪ್ರೀತಿ ಮಾಡುತ್ತಿದ್ದಾಳೆ ನೋಡಬೇಕು ಅಂತ ಹೇಳಿ ಮಂತ್ರಿಗೆ ಹೇಳ್ತಾರೆ, ಎಂದು ಜಿಂಕೆಯನ್ನು ಮಾರಿ ಜಿಂಕೆಯನ್ನು ಒಡೆದು ಅದರಲ್ಲಿಂದ ರಕ್ತವನ್ನು ತಗೊಂಡು ರಾಜರವರ ಬಟ್ಟೆಯಲ್ಲಿ ರಕ್ತವನ್ನು ಕಲಿಸಿ ಅವರಿಗೆ ಕೊಡ್ತಾರೆ ಮಂತ್ರಿಯವರಿಗೆ. ನೀವು ಹೋಗಿ ಹೇಳಿ ರಾಜಮನೆಯಲ್ಲಿ ರಾಣಿಯವರಿಗೆ ಹೇಳಿ, ನಿಮ್ಮ ರಾಜರನ್ನು ಭರ್ತೃಹರಿಯವರನ್ನು ಸಿಂಹ ತಿಂದು ಬಿಟ್ಟೈತೆ ಅಂತ ಸೂಚನೆ ಕೊಡಿರಿ, ನಾವು ನೋಡೋಣ ಏನು ಮಾಡ್ತಾರೆ ನನ್ನ ಪತ್ರಿ, ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ನಾನು ನೋಡೋಣ ಅಂತಿದ್ದೀನಿ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಮಂತ್ರಿ ಅವರು ರಾಜರ ಆಜ್ಞೆಯನ್ನು ಪಾಲನೆ ಮಾಡಿ ರಾಜಮನೆಯಲ್ಲಿ ಬರ್ತಾರೆ. ರಾಣಿಯವರಿಗೆ ಸೂಚನೆ ಹೇಳ್ತಾರೆ, ರಾಣಿಯವರೇ, ನಿಮ್ಮ ರಾಣಿ ಪಿಂಗಲ ಕೇಳ್ತಾರೆ, ನಿಮ್ಮ ಭರ್ತೃ ರಾಜವರು ಏಕೆ ಸಾಥ ಜೊತೆಯಲ್ಲಿ ಬರಲಿಲ್ಲ ಅಂತ ಕೇಳ್ತಾರೆ. ಕೇಳಿದ ಮೇಲೆ ರಾಣಿಯವರೇ, ನಿಮ್ಮ ರಾಜರನ್ನು ಅವರು ಹುಲಿ ತಿಂದು ಹಾಕೈತೆ, ಇದಕ್ಕೆ ಕಾರಣ ಅವರು ಬರಲಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ರಾಣಿ ಅಗ್ನಿ ಪ್ರವೇಶ ಮಾಡಿಬಿಡ್ತಾಳೆ. ಅಗ್ನಿ ಪ್ರವೇಶ ಮಾಡಿಬಿಡ್ತಾಳೆ. ಮಾಡಿಬಿಟ್ಟ ನಂತರ ಇವರ ಶೋಕದಲ್ಲಿ ಭರ್ತೃಹರಿ ಅವರು ಉಜ್ಜೈನ್, ಮಧ್ಯಪ್ರದೇಶದ ಉಜ್ಜೈನ್ ನಗರದಲ್ಲಿ ಸ್ಮಶಾನದಲ್ಲಿ 12 ವರ್ಷ ನಂತರ ನನ್ನ ಪಿಂಗಳ, ನನ್ನ ಪಿಂಗಳ, ನನ್ನ ಪಿಂಗಳ ಅಂತ ಕೊರತೆಯಿಂದ ಇರ್ತಾರೆ. ಈಗ ಕೊರತೆಯಿಂದ ಇರುವಾಗ ಒಂದು ಸಾರಿ Gorakshanath ಅವರು ಕೈಯಲ್ಲಿ ಮಟಕೆಯನ್ನು ಮಣ್ಣಿನ ಮಟಕೆಯನ್ನು ತೆಗೆದುಕೊಂಡು ಅವರ ಎದುರುಗಡೆ ಬರ್ತಾರೆ. ಈ ಆಕಸ್ಮಿಕವಾಗಿ Raja Bhartrhari ಅವರ ಒಂದು ಕಟ್ಟಿಗೆಯಿಂದ ಅವರ ಕಾಲಿನಿಂದ ಸ್ಪರ್ಶವಾಗಿ ಮಣ್ಣಿನ ಮಟಕೆ ಕೆಳಗೆ ಬಿದ್ದೋತು, ಒಡೆದೋಗ್ಬಿಡ್ತದೆ. ಒಡೆದೋದ ತಕ್ಷಣ ಹೇಳ್ತಾರೆ, Gorakshanath ಅವರು ಹೇಳ್ತಾರೆ, ನೀವು ನನ್ನ ಮಟ್ಕವನ್ನು, ನನ್ನ ಮಟಿಕೆಯನ್ನು, ನನ್ನ ಮಣ್ಣಿನ ಮಟಕೆಯನ್ನು ಕೊಡಿ ವಾಪಸ್ ಅಂತ ಕೇಳ್ತಾರೆ. ಅವರು ಹೇಳ್ತಾರೆ, ನಿಮ್ಮ ಮಣ್ಣಿನ ಮಟಿಕೆ ನೂರಾರು ಬರಬಹುದು, ನನ್ನ ಪಿಂಗಳ ಬರೋಳ ಅಂತ ಹೇಳ್ತಾರೆ. Gorakshanath ಅವರು ಹೇಳ್ತಾರೆ, ನಿಮ್ಮ ಪಿಂಗಳ ನೂರಾರು ಬರುವರು, ನೂರಾರು ಬರುವರು ಅಂತ ಹೇಳ್ತಾರೆ. ನಾನು ನೋಡ್ತಾಣ ಅಂತ ಹೇಳಿದಾಗ Gorakshanath ಅವರು ಸಂಜೀವನಿ ಮಂತ್ರವನ್ನು ಉಪಯೋಗ ಮಾಡಿ ಅವರು ಸ್ಮಶಾನ ಘಾಟಿನಲ್ಲಿ ನೂರಾರು ಪಿಂಗಲನ್ನು ಉತ್ಪತ್ತಿ ಮಾಡ್ತಾರೆ. ನೂರಾರು ಪಿಂಗಲವನ್ನು ಮಾಯಾರು ಉತ್ಪತ್ತಿ ಮಾಡ್ತಾರೆ. ಅವ್ರು ಬರ್ತಿರೋರು ಹೇಳ್ತಾರೆ, ನಿಮ್ಮ ಪಿಂಗಳ ಯಾರಿದ್ದಾರೆ ನೋಡಿ ತಗೊಂಡೋಗಿ ಅಂತ. ಯಾರ ಅಥವಾ ಒಬ್ಬರೇ ಹೋಗ್ತಾರೆ. ಹೋದ ಮೇಲೆ ನೋಡ್ತಾರೆ, ಎಲ್ಲರೂ ಪಿಂಗಳ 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 ಅಂತ ಯಾರನ್ನು ನೋಡಿದ್ರೆ ಅವರೇ ಪಿಂಗಳ ಕಾಣಿಸ್ತಾ ಇದ್ದಾರೆ. ಮಾಡಿದ ಮೇಲೆ ಅವ್ರಿಗೆ ಮೋಹಭಂಗ ಆಗ್ತದೆ. ಮೋಹಭಂಗ ಆದಮೇಲೆ ಇವರು ತತ್ಕಾಲ ಯೋಗ ದೀಕ್ಷೆ ಪಡೆದು ಭರ್ತರಿ ನಾಥ್ ಆಗೋಗ್ಬಿಡ್ತಾರೆ. ಭರ್ತರಿ ರಾಜದಿಂದ ಭರ್ತರಿ ನಾಥ್ ಆಗೋಗ್ಬಿಡ್ತಾರೆ. ಇದು ಒಂದು ಕತೆ. ಗೋರಖ್ನಾಥ್ಜಿ ಅವರು ಪರಮಾತ್ಮನನ್ನು ಹುಡುಕುವುದಕ್ಕೆ, ದೇವರನ್ನು ಹುಡುಕುವುದಕ್ಕೆ ಎಷ್ಟೆಲ್ಲ ಮಾರ್ಗ ಮಾಡಿಸಿದ್ದಾರೆ ಅಂದರೆ, ಇವರು ಎಷ್ಟು ಸಾಧನೆ ಮಾಡುವ ಸಾಧಕರು ನಾನು ಯಾವ ರಸ್ತೆಯಲ್ಲಿ ಹೋಗಬೇಕು, ಯಾವ ರಸ್ತೆಯಲ್ಲಿ ಹೋಗಬಾರದು ಅಂತ ನಿರ್ಣಯ ಮಾಡುವುದೇ ಕಷ್ಟವಾಗುತ್ತೆ. ಕಷ್ಟವಾದ ಕಾರಣ Gorakshanath ಅವರಿಗೆಲ್ಲ ಮಹಾತ್ಮರು, ಸಂತರು, ಸನ್ಯಾಸಿಗಳು, ಯೋಗಿಗಳು Gorakshanath ಅವರೇ ಚಿರಋಣಿ ಆಗಿರಬೇಕು ಅಂತ ನಾವು ಹೇಳ್ತಾ ಇದ್ವಿ. ಇವತ್ತು ಇಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.